ಹರೇ ಶ್ರೀನಿವಾಸ. kakhanddaki Shri Krishna dasaru Shriram ನಾಮದ ಮಹತ್ವವನ್ನು ತಿಳಿಸುವಂಥ ಒಂದು ಪದ್ಯವನ್ನು ರಚನೆಯನ್ನು ಮಾಡ್ತಾರೆ. ಈ ಒಂದು ಪದ್ಯದೊಳಗೆ ಹೇಳ್ತಾರೆ, ರಾಮ rasayanava sevisuva ಅಂತಿಕೊಂಡು. ಅಂದ್ರೆ ರಾಮನಾಮ ಅನ್ನೋದು ಅದೊಂದು ರಸಾಯನ ಅಂತಿಕೊಂಡು ಹೇಳ್ತಾರೆ. ಒಂದು ಕಡೆ ಪುರಂದರದಾಸರು ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ. ಅಂದ್ರೆ ರಾಮ ನಾಮವನ್ನು ಪಾಯಸಕ್ಕಲ್ಲೇ ಅವರು ಹೋಲಿಕೆಯನ್ನು ಮಾಡ್ತಾರೆ. ಹಂಗಿಲ್ಲೇ ಕೃಷ್ಣದಾಸರು ರಾಮ ನಾಮವನ್ನು ಒಂದು ರಸಾಯನ ಅಂದ್ರೆ ಅದನ್ನು ಸೇವಿಸಬೇಕು ಅಂತಿಕೊಂಡಿಲ್ಲ ಹೇಳ್ತಾರೆ. ಅದನ್ನು ರಾಮನಾಮದ ರಸಾಯನವನ್ನು ನಾವು ಸೇವಿಸುವುದರಿಂದ ನಮಗೇನಾಗ್ತದ ಅನ್ನೋದನ್ನು ಹೇಳ್ತಾರೆ. ಅವನಿಲಿ ನಾನಾ ವಿಪತ್ತವ ಪಡುವ ಭವರೋಗ ಮೂಲನೆ ಛೇದಿಸುವ ಅಂತಕೊಂಡು ಹೇಳ್ತಾರೆ. ನಾವು ಈ ಸಂಸಾರದೊಳಗೆ ಬಿದ್ದು ಸಾಕಷ್ಟು ಒಂದು ತೊಂದರೆಗಳಿಂದ ತಾಪತ್ರಯಗಳಿಂದ ಒದ್ದಾಡ್ತಿರ್ತೀವಿ. ಅವನಿಲಿ ಅಂತಂದ್ರೆ ಭೂಮಿ ಮೇಲೆ ಸಾಕಷ್ಟು ವಿಪತ್ತುಗಳನ್ನು ಸಾಕಷ್ಟು ತಾಪತ್ರಯಗಳನ್ನು ಅನುಭವಿಸ್ತಿರ್ತೀವಿ. ಅಂತ ಎಲ್ಲ ನಮ್ಮ ತಾಪತ್ರಯಗಳನ್ನು ಕೂಡ ಹೋಗಲಾಡಿಸುವಂಥದ್ದು ಶ್ರೀರಾಮನಾಮದ ಒಂದು ಬಲದಿಂದ ಅದನ್ನೆಲ್ಲ ನಾವು ಕೂಡ ಹೋಗಲಾಡಿಸ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಭವರೋಗ ಮೂಲನೆ ಛೇದಿಸುವ ಅಂದ ನಮ್ಮ ಸಂಸಾರಕ್ಕೆ ಮೂಲ ಒಂದು ಭವರೋಗ, ಇದೊಂದು ರೋಗ ಇದ್ದಂಗ ಅದಕ್ಕೆ ಇದ್ರದ ಮೂಲವನ್ನೇ ಛೇದಿಸಿ ನಮಗ ಮೋಕ್ಷಕ್ಕೆ ನಮ್ಮನ್ನ ಕರ್ಕೊಂಡು ಹೋಗುವಂಥದ್ದು. ಅದ್ರದ ನಮ್ಗೆ ಸಂಸಾರಕ್ಕೆ ರೋಗಕ್ಕೆ ಮೂಲ ಏನು, ಯಾವ ನಮ್ಮ ಕಷ್ಟಕ್ಕೆ ಮೂಲ ಕಾರಣ ಏನು, ಅದನ್ನೇ ಛೇದಿಸ್ತದ ಶ್ರೀರಾಮನಾಮ ಅಂತಿಕೊಂಡು ಹೇಳ್ತಾರೆ. ಭ್ರಮೆಗೊಂಡು ಮತ್ತೆ ಜನ್ಮಕ್ಕೆ ಬರದಿರುವ ಅಂತಿಕೊಂಡು ಹೇಳ್ತಾರೆ. ಮತ್ತೆ ಮತ್ತೆ ನಾವು ಹುಟ್ಟು ಸಾವು ಈ ಒಂದು ಒದ್ದಾಟದೊಳಗೆ ನಾವು ಬೀಳುವುದಿಲ್ಲ. ಅದಕ್ಕೆ ನಮ್ಗೆ ಶಾಶ್ವತವಾಗಿರುವಂಥ ಅಮರತ್ವವನ್ನು ಭಾಗ್ಯವ ಪಡೆವ. ಅಂದ್ರೆ ಅಮರತ್ವ ಅಂತಂದ್ರೆ ನಮ್ಗೆ ನಿಜವಾಗ ನಮ್ಗೆ ಸುಖ ಸಿಗುವುದಂದ್ರೆ ಅದು ಮೋಕ್ಷದಲ್ಲಿ ಭಗವಂತನ ಸಾಮೀಪ್ಯದಲ್ಲಿ ಮಾತ್ರ ನಮಗೆ ಸುಖ ಸಿಗ್ಲಿಕ್ಕೆ ಸಾಧ್ಯ ಅದ. ಅದ ಇದು ಬಿಟ್ಟು ನಾವು ಈ ಸಂಸಾರ ಚಕ್ರದಾಗ ಎಷ್ಟು ಹೊಳ್ಳಾಡಿದ್ರು ಕೂಡ ನಮಗೆ ಯಾವುದೋ ಒಂದು ರೀತಿಯಿಂದ ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯಿಂದ ದುಃಖಗಳಿದ್ದೇ ಇರ್ತವ. ಅದಕ್ಕೆ ನಮ್ಗೆ ಶಾಶ್ವತವಾದ ಒಂದು ಭಾಗ್ಯ ಸುಖವನ್ನು ಕೊಡ್ತಕ್ಕಂಥದ್ದು ಶ್ರೀರಾಮನಾಮ ಅಂತ ಹೇಳ್ತಾರೆ. ಯಾಕಂದ್ರೆ ರಾಮ ತಾನು ತನ್ನ ಪರಂಧಾಮಕ್ಕೆ ಹೋಗುವ ಹೊತ್ನ್ಯಾಗ ತನ್ನ ಜೊತೆಗಿದ್ದವರನ್ನೆಲ್ಲರನ್ನೂ ಕೂಡ ತಾನು ಅವನು ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನಂತೆ. ಸಣ್ಣ ಇರುವಿ ಮೊದಲು ಮಾಡಿಕೊಂಡು ಎಲ್ಲರನ್ನೂ ಕೂಡ ತನ್ನ ಮೋಕ್ಷಕ್ಕೆ ಕರ್ಕೊಂಡು ಹೋಗುವಂತ, ಅಂದ್ರೆ ರಾಮ ಅಂದ್ರೆ ಮೋಕ್ಷ ಪ್ರದಾತ ಅಂತ ಹೇಳ್ತಾರೆ. ಅಂದ್ರೆ ಭಗವಂತನ ಒಂದು ವಾಸುದೇವ ರೂಪ, ಮೋಕ್ಷ ಪ್ರದಾತ ರೂಪ ಏನದ ಅದೇ ಶ್ರೀರಾಮಚಂದ್ರನ ರೂಪ. ಅದು ನಮಗೆ ಮೋಕ್ಷಕ್ಕೆ ಕರ್ಕೊಂಡು ಹೋಗುವಂಥದ್ದು ಒಂದು ಅವತಾರ ಶ್ರೀರಾಮನ ಅವತಾರ. ಅದಕ್ಕೆ ಅವನು ತನ್ನ ಪರಂಧಾಮಕ್ಕೆ ಹೋಗುವ ಅವತಾರದ ಕೊನೆಯೊಳಗ ತನ್ನ ಜೊತೆ ಎಲ್ಲರನ್ನೂ ಕೂಡ ಮೋಕ್ಷಕ್ಕೆ ಕರ್ಕೊಂಡೋಗಿ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಗತಿಯನ್ನ ಕೊಟ್ಟಾನ ಅಂತಿಕೊಂಡು ನಮ್ಗೆ ಶ್ರೀ ರಾಮಾಯಣದಿಂದ ತಿಳಿದು ಬರ್ತದೆ. ಶ್ರೀರಾಮ ನಾಮದ ಮಹತ್ವ ಬಹಳ ಅದ.
ಅದನ್ನ ಶ್ರೀ ರುದ್ರದೇವರು ಕೂಡ ತನ್ನ ಹೆಂಡತಿಯಾದ ಪಾರ್ವತಿ ದೇವಿ ಹೇಳ್ತಾರಂತ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಅಂತಿಕೊಂಡು ಒಂದು ವಿಷ್ಣು ಸಹಸ್ರನಾಮ ಎಷ್ಟು ನಾವು ಜಪಿಸ್ಲಿಕ್ಕೆ ಎಷ್ಟು ಒಂದು ಅದ್ರೊಳಗ ಪುಣ್ಯವದ ಅಷ್ಟು ಶ್ರೀ ರಾಮ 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 ಮೂರು ಸಲ ನಾವು ರಾಮ ರಾಮ ಅಂತಂದ್ರೆ ಅದು ಸಾವಿರ ಶಬ್ದಕ್ಕೆ ನಮಗದು ಅಷ್ಟೊಂದು ಅರ್ಥವನ್ನು ಕೊಡ್ತದೆ ಅಂತ ಹೇಳ್ತಾರೆ. ಹೆಂಗಂತಂದ್ರೆ ಈಗ ರ ಯ ರ ಅದು ಎರಡನೇ ಅಕ್ಷರ, ಆಮೇಲೆ ರ, ಆಮೇಲೆ ಮ, ಆಮೇಲೆ ಮ ಅಂತಂದ್ರೆ ಪ ಫ ಬ ವ ಮ ಐದು ಐದನೇ ಅಕ್ಷರ. ಅಂದ್ರೆ ಎರಡು ಇಂಟು ಐದು ಅಂದ್ರೆ ಹತ್ತು ಅಂತದು ಹತ್ತು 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 ನೂರು ಅಂದ್ರೆ ಸಾವಿರ. ರಾಮ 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 ಹತ್ತು ಇಂಟು ಹತ್ತು ಇಂಟು ಹತ್ತು ಅಂದ್ರೆ ಸಾವಿರ. ಅಂದ್ರೆ ಒಂದು ಮೂರು ಸಲ ನಾವು ರಾಮ ನಾಮವನ್ನು ಜಪವನ್ನು ಮಾಡೋದ್ರಿಂದ ನಮಗೆ ಸಾವಿರ ನಾಮಗಳ ಜಪ ಮಾಡಿದಷ್ಟು ಪುಣ್ಯವನ್ನು ತಂದು ಕೊಡ್ತದಂತ ಶ್ರೀರಾಮ ನಾಮದ ಒಂದು ಜಪದ ಮಹತ್ವವನ್ನು ಹೇಳ್ತಾರ. ಇದಕ್ಕೆ ಶ್ರೀ ರುದ್ರದೇವರು ಯಾವಾಗಲೂ ಕೂಡ ಶ್ರೀರಾಮ ನಾಮವನ್ನ ಜಪವನ್ನ ಮಾಡ್ತಿರ್ತಾರಂತ. ಈಗ ಕಾಶಿ ಕ್ಷೇತ್ರದೊಳಗ ಮರಣ ಹೊಂದಿದ್ರ ಅಲ್ಲಿ ನಮಗದು ಮೋಕ್ಷಕ್ಕ ದಾರಿ ಆಗ್ತದ ಅಂತ ಹೇಳ್ತಾರ. ಅಲ್ಲಿ ಯಾಕಂತಂದ್ರ ಕಾಶಿ ಕ್ಷೇತ್ರದೊಳಗೆ ಯಾರ ಮರಣ ಹೊಂದಿದ್ರು ಕೂಡ ಅವರ ಕಿವಿಯೊಳಗೆ ಹೋಗಿ ರುದ್ರದೇವರು ಶ್ರೀರಾಮನಾಮದ ಒಂದು ಜಪವನ್ನ ಅವರ ಕಿವಿಯೊಳಗ ಶ್ರೀರಾಮ ನಾಮದ ಅಕ್ಷರವನ್ನ ಅವರ ಕಿವಿಯೊಳಗೆ ಹೇಳ್ತಾರಂತ. ಹಿಂಗಾಗಿ ಅವ್ರು ಮೋಕ್ಷಕ್ಕೆ ಹೋಗ್ತಾರ ಅಂತ ಹೇಳ್ತಾರ. ಅಷ್ಟು ಶ್ರೀರಾಮನಾಮದ ಮಹತ್ವದ. ಅದನ್ನ ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ ರಾಮ ಮಂತ್ರವ ಜಪಿಸು ಅಂತ ಒಂದ್ ಕಡೆ ಪುರಂದರದಾಸರು ಕೂಡ ಹೇಳ್ತಾರ. ಅಂದ್ರೆ ಸಾಕಷ್ಟು ದಾಸರು ಕೂಡ ಏನದ ರಾಮ ರಾಮ ಎಂಬೆರಡು ಅಕ್ಷರದ ಮಹಿಮೆಯ ಅಂತಿಕೊಂಡು ಇನ್ನೊಂದು ಕಡೆ ಹೇಳ್ತಾರೆ. ಹಿಂಗೆ ಎಲ್ಲೇ ಹೋದ್ರು ಕೂಡ ಸಾಕಷ್ಟು ದಾಸರು ಕೂಡ ರಾಮ ಎಂಬ ಎರಡು ಅಕ್ಷರದ ಮಹಿಮೆ, ಅದರ ನಾಮಸ್ಮರಣ ಮಹಿಮೆಯನ್ನ ನಮ್ಗೆ ದಾಸರು ತಿಳಿಸಿಕೊಡ್ತಾರ. ಅದೇ ರೀತಿ ಈ ಒಂದು ಪದ್ಯದೊಳಗೂ ಕೂಡ ಕೃಷ್ಣದಾಸರು ರಾಮ rasayanava sevisuva ಅಂತಿಕೊಂಡು ಹೇಳಿ ರಾಮನಾಮದ ಮಹತ್ವವನ್ನು ನಮಗ ತಿಳಿಸಿಕೊಡ್ತಾರ. ಆ ಒಂದು ಪದ್ಯವನ್ನ ನೋಡೋಣಂತ. ರಾಮ rasayanava sevisuva, ರಾಮ rasayanava sevisuva, ರಾಮ rasayanava sevisuva, ಅವನಿಲಿ ನಾನ ವಿಪತ್ತವ ಪಡುವ, ಅವನಿಲಿ ನಾನ ವಿಪತ್ತವ ಪಡುವ, ಭವರೋಗ ಮೂಲನೆ ಛೇದಿಸುವ, ಭವರೋಗ ಮೂಲನೆ ಛೇದಿಸುವ, ರಾಮ rasayanava sevisuva, ರಾಮ rasayanava sevisuva. ಭ್ರಮೆಗೊಂಡು ಮತ್ತೆ ಜನ್ಮಕ್ಕೆ ಭ್ರಮೆಗೊಂಡು ಮತ್ತೆ ಜನ್ಮಕ್ಕೆ ಬರದಿರುವ, ಅಮರತ್ವವನು ಭಾಗ್ಯವ ಪಡೆವ, ಅಮರತ್ವವನು ಭಾಗ್ಯವ ಪಡೆವ. Rama rasayanava sevisuva, Rama rasayanava sevisuva. ಗುರು ಮಹಿಪತಿ ಪ್ರಭು ದಾಸರ ಮೆರೆವ, ಗುರು ಮಹಿಪತಿ ಪ್ರಭು ದಾಸರ ಮೆರೆವ, ವರಸಂಗದಲ್ಲಿ ಸುಖಿಸುವ, ವರಸಂಗದಲ್ಲಿ ಸುಖಿಸುವ. Rama rasayanava sevisuva, Rama rasayanava sevisuva, Rama rasayanava, Rama rasayanava, Rama rasayanava sevisuva. ಧನ್ಯವಾದಗಳು.